ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಒಂದು ವಿಶೇಷವಾದ ನೇಮಕಾತಿ ಇದೆ, ಅದು ಮಹಿಳೆಗೂ ಮಹಿಳೆಯರಿಗೋಸ್ಕರ ಅಂತಲೇ ಹೇಳ್ಬೋದು. ಯಾರಾದರೂ ಹೆಣ್ಣು ಮಕ್ಕಳು ಲೋಕಲ್ ಯಾರಾದರೂ ಜಾಬ್ ಹುಡುಕೋರಿಗೆ ಅವ್ರಿಗೆ ಅನುಕೂಲ ಅಂತಲೇ ಹೇಳ್ಕೋಬೋದು. ಅಂಥವ್ರು ವಿಜಯನಗರ ಡಿಸ್ಟಿಕಲ್ಲಿ, ಅಂದರೆ ವಿಜಯನಗರ ಕರ್ನಾಟಕದ ವಿಜಯನಗರ ಡಿಸ್ಟಿಕಲ್ಲಿ ವೇಕೆನ್ಸಿ ಇದಾವೆ. ಅದನ್ನು ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ ಅಂಗನವಾಡಿ ಕಾರ್ಯಕರ್ತೆಗೆ ಐವತ್ತೆಂಟು ಹುದ್ದೆ ಇದಾವೆ ಅಂತ ಹೇಳಿದ್ದಾರೆ. ಅಂಗನವಾಡಿ ಸಹಾಯಕಿಯರಿಗೆ ಎರಡುನೂರ ಮೂವತ್ತೊಂಬತ್ತು ಹುದ್ದೆಗಳದಾವು. ಟೋಟಲ್ ಆಗಿ ಎರಡುನೂರ ತೊಂಬತ್ತೇಳು ಹುದ್ದೆಗಳಿದಾವೆ ಅಂತಲೇ ಹೇಳ್ಬೋದು. ವಿಜಯನಗರ ಡಿ ಡಿಸ್ಟಿಕಲ್ಲಿ ಬರುವಂಥ ಹುದ್ದೆಗಳಂತಲೇ ಹೇಳ್ಬೋದು. ಅನ್ನು ಯಾವ ಗ್ರಾಮ, ವಾರ್ಡ್, ಅಂಗನವಾಡಿ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ ಎಂಬುದನ್ನು ಕೆಳಗಡೆ ವೆಬ್ಸೈಟ್ ಇದೆ, ನೋಡ್ತಾ ಇದ್ದೀರಾ. ಆ ವೆಬ್ಸೈಟಿಗೆ ನೀವು ಭೇಟಿ ಕೊಟ್ಟರೆ ಯಾವ ವಿಲೇಜಲ್ಲಿ ಯಾವ ವಾರ್ಡಲ್ಲಿ ಇದಾವಂತ ನೀವು ತಿಳ್ಕೊಬೋದು. ಹಾಗಾದರೆ ಇದರ ವಿದ್ಯಾರ್ಹತೆಯನ್ನು ಅಂದರೆ ಎಜುಕೇಷನ್ ಏನು ಕೇಳಿದಾರಪ್ಪ ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ದ್ವಿತೀಯ ಪಿ ಯು ಸಿ ಆಗಿರಬೇಕು, ಹತ್ತನೇ ತರಗತಿಯಲ್ಲಿ ಕನ್ನಡ ಭಾಷೆ ಅಥವಾ ದ್ವಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಿರ್ಬೇಕಂತ ಹೇಳಿದ್ದಾರೆ. ಹಾಗೆ ಅಂಗನವಾಡಿ ಸಹಾಯಕರಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಮಹಿಳೆಯರು ಸ್ಥಳೀಯರಾಗಿರಬೇಕು, ಅದೇ ಊರಿನವರು ಆಗಿರಬೇಕು, ಅಂಥವ್ರಿಗೆ ಮೊದಲೇ ಪ್ರಿಯಾರಿಟಿ ಕೊಡ್ತಾರಂತಲೇ ಹೇಳ್ಬೋದು. ಹಾಗೆ ವಯಸ್ಸಿನ ಮಿತಿ ಏನಿದೆಯಪ್ಪ ಅಂದ್ರೆ ಸಾಮಾನ್ಯ ವರ್ಗದವರಿಗೆ ಹತ್ತೊಂಬತ್ತರಿಂದ ಮೂವತ್ತೈದು ವರ್ಷ, ಇನ್ನು ಮೀಸಲಾತಿಗೆ ಅನುಗುಣವಾಗಿ ಸಡಿಲಿಕೆ ನೀಡಲಾಗದು ಅಂತ ಹೇಳಿದ್ದಾರೆ. ಇನ್ನು ಅರ್ಜಿ ಶುಲ್ಕ, ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಆನ್ಲೈನಿಗೆ ಹೋಗ್ಬಿಟ್ಟು ನೀವು ಅರ್ಜಿ ಹಾಕ್ಬೋದು. ಇನ್ನು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತಪ್ಪ ಅಂದರೆ ಸ್ವೀಕೃತವಾದ ಅರ್ಜಿಗಳ ವಿದ್ಯಾರ್ಥಿಯಲ್ಲಿ ಪಡೆದ ಅಂಕ ಹಾಗೂ ಆಯ್ಕೆ ಆದ್ಯತೆ ಆದ್ಯತೆ ಅಭ್ಯರ್ಥಿಗಳಿದ್ದಲ್ಲಿ ವಿಧವೆ, ಅಂಗವಿಕಲ, ಆ್ಯಸಿಡ್ ಸಂತ್ರಸ್ತೆ ಇತರ ಅಂಶಗಳಿಗೆ ಅಂಕಗಳನ್ನು ನೀಡಿ ನೇಮಕಾತಿಗಳನ್ನು ಮಾಡಲಾಗುತ್ತದೆ. ಹಾಗಾದರೆ ಅರ್ಜಿ ಸಲ್ಲಿಸುವ ವಿಧಾನ ಹೇಳಪ್ಪ ಅಂದ್ರೆ ಅಧಿಕೃತ ವೆಬ್ಸೈಟಿಗೆ ಪ್ರವೇಶಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ನಿಮಗೆ ಸಹ ಒಂದು ವೇಳೆ ನಿಮಗೆ ಅದು ಗೊತ್ತಾಗ್ಲಿಕ್ಕಂದ್ರೆ ಸ್ಥಳೀಯವಾಗಿ ಗ್ರಾಮವನ್ನಾಗಿರುತ್ತೆ, ಆನ್ಲೈನ್ ಸೆಂಟರ್ ಇರ್ತವೆ, ಅಲ್ಲಿಗೆ ಹೋಗಿ ಅರ್ಜಿ ಸಲ್ಲಿಸಿದರೆ ನಿಮ್ಗೆ ಇನ್ನೂ ಉತ್ತಮವಾಗಿ ಸಲ್ಲಿಸಬಹುದು, ನೀವು ಏನು ಕನ್ಫ್ಯೂಷನ್ ಮಾಡ್ಕೊಳ್ಳಾರ್ದ ಅಂತಲೇ ಹೇಳ್ಬೋದು. ಹಾಗಾದರೆ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಅಂತ ಹೇಳಿದ್ದಾರೆ. ಇನ್ನೂ ಇವತ್ತಿಗೆ ಎಂಟು ದಿನಗಳಿದಾವು. ಯಾರಾದರೂ ಸಲ್ಲಿಸದೇ ಇದ್ದಲ್ಲಿ ಇವಾಗಲೇ ಸಲ್ಲಿಸಿನಂತಲೇ ಹೇಳ್ಬೋದು. ಹಾಗಾದರೆ ಯಾವ ವೆಬ್ಸೈಟಿಗೆ ನೀವು ಭೇಟಿ ಕೊಡಬೇಕಪ್ಪ ಅಂದರೆ ಇದನ್ನು ನೋಡ್ಬೇಕಂದ್ರೆ ಕೆಳಗಡೆ ವೆಬ್ಸೈಟ್ ಇದೆ ನೋಡಿ, ಆ ವೆಬ್ಸೈಟಿಗೆ ನೀವು ನೋಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ವೆಬ್ಸೈಟಿಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನಿಮ್ಮ ಊರಲ್ಲಿರುವ ಯಾವ ವೇಕೆನ್ಸಿ ಯಾವ ವಾರ್ಡಲ್ಲಿ ಅಂದರೆ ನಿಮ್ಮ ಊರಲ್ಲಿ ಅದಾವೋ ಇಲ್ಲ ಅಂತ ಕೂಡ ನೀವು ಚೆಕ್ ಮಾಡ್ಕೋಬೋದು ಅಂತ ಹೇಳ್ಬೋದು.
ಹೀಗೆ ನಮ್ಮ ಚಾನಲಲ್ಲಿ ಹೊಸ ಹೊಸ ಜಾಬ್ ನ್ಯೂಸ್ಗಳು ಬರ್ತಾ ಇರ್ತವೆ, ನೋಡ್ಕೊತ ಇರ್ರಿ ಅಂತ ಹೇಳ್ತೀನಿ. Okay friends, thank you for watching. ನಮಸ್ಕಾರ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಇದ್ರ ಬಗ್ಗೆ ಗ್ರಾಮವನ್ನು ಅಥವಾ ಆನ್ಲೈನ್ ಸೆಂಟರ್ಗೆ ನೀವು ವಿಸಿಟ್ ಮಾಡಿದರೆ ಆರಾಮಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಅಂತ ಹೇಳ್ತೇನೆ. Okay friends, thank you for watching. ನಮಸ್ಕಾರ.